ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹೃದಯದರಸಿ ಧಾರಾವಾಹಿಯ 40ನೇ ಸಂಚಿಕೆ. ರಾತ್ರಿ 11 ಗಂಟೆ. ತುಂಬ ಕೆಲಸ ಇದ್ದ ಕಾರಣ ವೇದ ಮನೆಗೆ ಬರುವುದು ತಡವಾಗಿತ್ತು. ಅವನನ್ನು ಕಾದು ಸೋಫಾದಲ್ಲಿ ಕೂತವಳು ನಿದ್ದೆಗೆ ಜಾರಿದ್ದಳು. ವೇದ ಬಂದವನು ತುಂಬ ಬಾಗಿಲು ಬಡಿದ ಮೇಲೆ ಭುವಿ ಬಾಗಿಲು ತೆರೆದಳು. ಅವಳನ್ನು ಕಂಡವನಿಗೆ ತನಗಾಗಿ ಕಾದು ಕೂತಿದ್ದಾಳಲ್ಲ ಎಂದು ಪ್ರೀತಿ ಜಾಸ್ತಿಯಾಗಿತ್ತು. ಆದರೂ ಕಾಲೆಳೆಯುವ ಮನಸ್ಸಾಗಿತ್ತು. ಬಾಗಿಲು ತೆಗೆಯೋಕೆ ಎಷ್ಟೊತ್ತೆ? ಕೋಪದಲ್ಲಿದ್ದವನಂತೆ ಕೇಳಿದ. ಅದು ಕಾದು ಕಾದು ನಿದ್ದೆ ಬಂದುಬಿಟ್ಟಿತು ಎಂದಳು ಭುವಿ. ಗಂಡ ಇನ್ನೂ ಮನೆಗೆ ಬಂದಿಲ್ಲ, ನಿಂಗೆಂತ ನಿದ್ದೆನೆ? ಅವನು ಕೇಳಿದ. ನೀನು ಮನೆಗೆ ಬರೋ ಟೈಮಾ ಇದು? ಗಂಟೆ ನೋಡು, 11. ನಾನಾಗಿದ್ದಕ್ಕೆ ಕೂತಿದ್ದೀನಿ. ಬೇರೆ ಯಾರಾದರೂ ಆಗಿದ್ರೆ ಬಾಗಿಲು ಲಾಕ್ ಮಾಡಿಕೊಂಡು ಮಲ್ಕೊಳ್ತಿದ್ರು ಇಷ್ಟು ಹೊತ್ತಿಗೆ. ಭುವಿ ಹೇಳಿದಾಗ, ಹೌದೌದು, ನೀನು ದೊಡ್ಡ ಪತಿವ್ರತಾ ಶಿರೋಮಣಿ ನೋಡು, ಅದಕ್ಕೆ ಗಂಡ ಬರೋದನ್ನೇ ಬಾಗಿಲಲ್ಲಿ ಕಾದು ಕೂತಿದ್ದೀಯ ಎಂದವ ಅವಳನ್ನು ತಳ್ಳಿ ಒಳಗಡೆ ಬಂದ. ಯಾಕೋ ಹಾಗೆಲ್ಲ ಮಾತಾಡ್ತೀಯಾ? ಬಂದಿರೋದೇ ಲೇಟು, ಅದರ ಜೊತೆಗೆ ಜಗಳ ಮಾಡೋದು ಬೇರೆ. ಬೇಗ ಬಾ, ಫ್ರೆಶ್ ಆಗು, ಊಟ ಬಡಿಸ್ತೀನಿ ಭುವಿ ಹೇಳಿದಾಗ, ನಂದು ಊಟ ಆಯಿತು, ನಾನಿನ್ನು ಮಲ್ಕೊಳ್ತೀನಿ, ಗುಡ್ ನೈಟ್ ಎಂದವ ಮೆಟ್ಟಿಲು ಹತ್ತಿದ. ನಾನು ನಿಂಗೆ ಕಾಯ್ತಾ ಇದ್ದೆ, ಒಟ್ಟಿಗೆ ಊಟ ಮಾಡೋಣ ಅಂತ ಮುಖ ಚಿಕ್ಕದು ಮಾಡಿ ಹೇಳಿದಳು ಭುವಿ. ಯಾರು ಹೇಳಿದ್ರು ಕಾಯೋಕೆ? ನಾನೇನು ಹೇಳಿಲ್ವಲ್ಲ. ನಂಗೇನು ಈ ಮನೆಯಲ್ಲಿ ಕಾದು ಕೂತು ಊಟ ಹಾಕೋರು ಇಲ್ಲ, ಇರೋದನ್ನು ನಾಯಿಗೆ ಹಾಕಿ ನನ್ನ ನೋಡಿ ನಗೋರೇ ಇರೋದು ವೇದ ಹೇಳಿದಾಗ, ವೇದ, ನೀನು ವಿಷಯ ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡ. ನಿನ್ನೆ ನಡೆದಿದ್ದೇ ಬೇರೆ, ನೀನು ಅರ್ಥ ಮಾಡಿಕೊಂಡಿದ್ದೇ ಬೇರೆ ಭುವಿ ಹೇಳುತ್ತಿದ್ದಾಗ, ನೀನೊಂಥರ ನನಗೆ ಅರ್ಥನೇ ಆಗದೇ ಇರೋ ಒಗಟು. ನಿನ್ನ ಅರ್ಥ ಮಾಡ್ಕೊಳ್ಳೋಕೆ ನನಗೆ ಆಗ್ತಾನೇ ಇಲ್ಲ. ಈಗ ನನಗೆ ತುಂಬ ಸುಸ್ತಾಗಿದೆ, ನಿದ್ದೆ ಮಾಡಬೇಕು ಎಂದವ ಮೆಟ್ಟಿಲು ಹತ್ತಿ ಹೋಗುತ್ತಿದ್ದ. ನಾನಿನ್ನೂ ಊಟ ಮಾಡಿಲ್ಲ ವೇದ, ಊಟ ಮಾಡಿಸಲ್ವಾ? ಅವನ ತಿರಸ್ಕಾರ ಇವಳಿಗೆ ನೋವು ತಂದಿತೆ. ಕೈಯಿದೆ ತಾನೆ, ತಿನ್ನು ಎಂದವ ಸೀದಾ ಅಲ್ಲಿಂದ ಹೋದ. ಅವನು ಅವಳ ತಿರಸ್ಕಾರವನ್ನು ಎಷ್ಟು ಅಂತ ಸಹಿಸ್ತಾನೆ. ಚೇತು ಕೋಣೆಗೆ ಬಂದಳು. ಅಲ್ಲಿ ಅವಳಿಲ್ಲದನ್ನು ಗಮನಿಸಿ ತನ್ನ ಸೀರೆಯ ಮಧ್ಯೆ ಇದ್ದ ಅವಳ ಮಾತ್ರೆಯ ಪ್ಯಾಕೆಟನ್ನು ಕೈಯಲ್ಲಿ ಹಿಡಿದು, ನನಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗಿ ಈ ಮಾತ್ರೆಯೆಲ್ಲ ತಗೊಂಡಿದ್ದೆ, ಆದರೆ ಒಂದನ್ನು ತಿಂದಿಲ್ಲ. ಸಾಯೋದು ಸಾಯ್ತೀನಿ, ಇದನ್ನು ತಿಂದು ಎಷ್ಟು ದಿನ ಬದುಕೋಕೆ ಆಗುತ್ತೆ ಅಂತ. ಆದರೆ ಇವಾಗ ಬದುಕಬೇಕು ಅಂತ ಅನ್ನಿಸ್ತಿದೆ. ನನಗೋಸ್ಕರ ಅಲ್ಲದೆ ಇದ್ದರೂ ವೇದನಿಗೋಸ್ಕರನಾದರೂ ನಾನು ಬದುಕಬೇಕು. ಅವನ ಪ್ರೀತಿನ ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ ನನಗೆ. ನಾನು ಎಲ್ಲ ವಿಷಯನ ವೇದಾಗೆ ಹೇಳಲ್ಲ. ಇಲ್ಲ ಬೇಡ, ಅವನಿಗೆ ಹೇಳಿದರೆ ಅವನು ಏನಾದರೂ ಮಾಡಿಕೊಳ್ಳುವ. ಮೊದಲು ನಾನು ಡಾಕ್ಟರ್ ಹತ್ರ ಹೋಗ್ತೀನಿ, ಅವರ ಹತ್ರ ಕೇಳಬೇಕು ಇದನ್ನು ಸರಿಪಡಿಸೋಕೆ ಆಗುತ್ತಾ ಅಂತ. ಆದರೆ ನಾನು ಮಾತ್ರ ವೇದನ ಬಿಟ್ಟು ಹೋಗಲ್ಲ, ಅವನು ನನಗೆ ಬೇಕು ಎನ್ನುತ್ತಾ ಅಳುತ್ತಿದ್ದಳು ಭುವಿ. ಅಕ್ಕ ಎನ್ನುತ್ತಾ ಬಾಲ್ಕನಿಯಿಂದ ಅವಳ ಬಳಿಗೆ ಬಂದಳು ಚೇತು. ಮಾತ್ರೆಯ ಪ್ಯಾಕನ್ನು ಅವಳಿಗೆ ಕಾಣದಂತೆ ಸೀರೆಯ ಸೆರಗಲ್ಲಿ ಮುಚ್ಚಿಟ್ಟಳು ಭುವಿ. ಚೇತು ಅದನ್ನು ಗಮನಿಸಿದ್ದಳು. ಚೇತು, ನೀನೇನು ಮಾಡ್ತಿದ್ದೆ ಬಾಲ್ಕನಿಯಲ್ಲಿ? ಭುವಿ ಕೇಳಿದಾಗ, ಅವರ ಜೊತೆ ಮಾತಾಡ್ತಿದ್ದೆ, ನೀವು ಅಳ್ತಾ ಇದ್ದೀರಾ ಅಕ್ಕ? ಚೇತು ಕೇಳಿದಾಗ, ಇಲ್ಲವಲ್ಲ, ಕಣ್ಣಿಗೆ ಧೂಳು ಬಿತ್ತು, ಹಾಗೆ ಕಣ್ಣಲ್ಲಿ ನೀರು ಬಂತು, ನೀನು ಮಲ್ಕೋ ಚೇತು ಎಂದಳು ಭುವಿ. ಸರಿ, ವೇದನ್ನ ಬಂದ್ರಾ? ಚೇತು ಕೇಳಿದಳು. ಹಾಂ ಬಂದ, ಬೇಸರದಲ್ಲೇ ಹೇಳಿದಳು ಭುವಿ. ಅಕ್ಕ ಏನೋ ಮುಚ್ಚಿಡ್ತಾ ಇದ್ದಾರೆ, ಕೈಯಲ್ಲಿ ಏನದು ಇಟ್ಟುಕೊಂಡದ್ದು? ಟ್ಯಾಬ್ಲೆಟ್ ಪ್ಯಾಕ್ ಅನಿಸುತ್ತೆ. ಯಾವುದರ ಟ್ಯಾಬ್ಲೆಟ್? ಅದೇನು ಅಂತ ಇವಳಿಲ್ಲದೆ ಇರುವಾಗ ನೋಡ್ತೀನಿ. ಮನಸ್ಸಲ್ಲೇ ಮಾತಾಡಿಕೊಂಡವಳು ಹೋಗಿ ಮಲಗಿದಳು. ಭುವಿಗೆ ನಿದ್ದೆ ದೂರವಾಗಿತ್ತು. ಯಾರಿರ್ಬೋದು ಆ ಬಾಸ್? ಅದೇನೇ ಆದರೂ ಕಂಡು ಹಿಡಿಯಲೇಬೇಕು. ಆದರೆ ಹೇಗೆ? ಜಾನ್ವಿಗೆ ಗೊತ್ತಿರಬಹುದಾ? ಕೇಳಲ್ಲ, ಕೇಳೋದ್ರಲ್ಲಿ ಏನಿದೆ, ಕೇಳ್ತೀನಿ ಎಂದವ ಅವಳ ಕೋಣೆಗೆ ಹೊರಟ. ಅವನನ್ನು ಅವಳ ಕೋಣೆಯ ಬಳಿ ನೋಡಿದವಳಿಗೆ ಖುಷಿಯೋ ಖುಷಿ. ವಿನು, ನೀನಿಲ್ಲಿ? ಆಶ್ಚರ್ಯದಿಂದ ಕೇಳಿದಳು ಜಾನ್ವಿ. ನಿನ್ನೆ ನೋಡೋಣ ಅಂತ ಬಂದೆ, ವಿನು ಹೇಳಿದಾಗ, ಹೌದಾ, ಅದೇನು ಇದ್ದಕ್ಕಿದ್ದ ಹಾಗೆ ನನ್ನ ಮೇಲೆ ಪ್ರೀತಿ ಬರ್ತಾ ಇದೆ ಕೇಳಿದ್ದಳು ಜಾನ್ವಿ. ಮುಂದೆ ಮದುವೆ ಆಗೋರಲ್ವಾ, ಅದಕ್ಕೆ. ಹೀಗೆ ಹೇಳಲೇಬೇಕಾದ ಅನಿವಾರ್ಯತೆ ವಿನುಗೆ. ನಿಜವಾಗ್ಲೂನಾ ನಿಂಗೆ ನನ್ನ ಮದುವೆ ಆಗೋಕೆ ಇಷ್ಟ ಇದೆಯಾ? ಜಾನ್ವಿ ಕೇಳಿದಾಗ, ಅದೆಲ್ಲ ಆಮೇಲೆ ಹೇಳ್ತೀನಿ, ಎಂಗೇಜ್ಮೆಂಟ್ಗೆ ಯಾರೆಲ್ಲ ಬರ್ತಾ ಇದ್ದಾರೆ? ವಿನು ಕೇಳಿದ.
ನಮ್ಮ ಕ್ಲೋಸ್ ರಿಲೇಟಿವ್ಸ್ ಮದುವೆಗೆ ಎಲ್ಲರನ್ನೂ ಕರೀತಾರಂತೆ ಎಂದಳು ಜಾನ್ವಿ. ಯಾರೆಲ್ಲ, ಅವರ ಬಗ್ಗೆ ಹೇಳ್ತೀಯಾ? ವಿನು ಕೇಳಿದಾಗ, ಯಾಕೆ? ಜಾನು ಕೇಳಿದಳು. ಸುಮ್ಮನೆ ಹಾಗೆ ಕೇಳಿದೆ. ನಿನ್ನ ಅಣ್ಣನಿಗೆ ರೌಡಿಗಳು ಜಾಸ್ತಿ ಪರಿಚಯ ಅಲ್ವಾ, ನಮ್ಮ ಎಂಗೇಜ್ಮೆಂಟ್ಗೂ ಬರೀ ರೌಡಿಗಳೇ ಬರ್ತಾರೇನೋ ವಿನು ಹೇಳಿದಾಗ, ನಮಗೂ ಸಂಬಂಧಿಕರು ಇದ್ದಾರೆ ವಿನು. ನಮ್ಮಣ್ಣ ಹೆಚ್ಚಾಗಿ ಯಾರತ್ರನೂ ಮಾತಾಡಲ್ಲ. ನಮ್ಮಣ್ಣನ ಕ್ಲೋಸ್ ಫ್ರೆಂಡ್ಸ್ ಒಬ್ಬರಿದ್ದಾರೆ. ಅವರೆಂದರೆ ಅಣ್ಣನಿಗೆ ತುಂಬ ಪ್ರೀತಿ, ಅಣ್ಣನ ಬಿಸ್ನೆಸ್ ಪಾರ್ಟ್ನರ್ ಜಾನು ಹೇಳಿದಳು. ಯಾರದು? ಹೆಸರೇನು? ಯಾವ ಬಿಸ್ನೆಸ್ ಪಾರ್ಟ್ನರ್? ಆ ಬಾಸ್ ಇರ್ಬೋದಾ ಅಂತ ಕೇಳಿದ್ದ ವಿನು. ಅವರ ಹೆಸರು ಹೇಳಲು ಮುಂದಾದವಳು, ನೀನು ಅದನ್ನೆಲ್ಲ ಯಾಕೆ ಕೇಳ್ತಾ ಇದ್ದೀಯಾ? ಅವರ್ಯಾರೋ ಒಬ್ಬರು ಇದ್ದಾರೆ, ಆದರೆ ಅವರ ಹೆಸರು ನನಗೆ ಗೊತ್ತಿಲ್ಲ, ನಾನು ಯಾವತ್ತೂ ಅವರನ್ನು ನೋಡಿಲ್ಲ ಸುಳ್ಳು ಹೇಳಿದ್ದಳು ಜಾನ್ವಿ. ಗೊತ್ತು ಇವಳಿಗೆ, ಆದರೂ ಸುಳ್ಳು ಹೇಳ್ತಾ ಇದ್ದಾಳೆ. ಹೇಳೋಕೆ ಬಂದವಳು ಅಲ್ಲೇ ನಿಲ್ಲಿಸಿದ್ಲು. ಇರಲಿ, ಆಮೇಲೆ ನೋಡ್ಕೊಳ್ತೀನಿ ಮನಸ್ಸಲ್ಲೇ ಮಾತಾಡಿಕೊಂಡ. ವಿನು, ನಾನೊಂದು ಕೇಳಲ್ಲ ಜಾನ್ವಿ ಹೇಳಿದಾಗ, ಏನು ಕೇಳು ಎಂದ ವಿನು. ಇಬ್ಬರೂ ಹೊರಗಡೆ ಹೋಗಿ ಬರೋಣವಾ ಜಾನ್ವಿ ಹೇಳಿದಳು. ಈ ರಾತ್ರಿಲಿ? ವಿನು ಕೇಳಿದಾಗ, ಹಾಂ, ನೈಟ್ ಔಟ್. ಅವತ್ತು ಕೇಳಿದ್ದೆ, ನೀನು ಕರ್ಕೊಂಡು ಹೋಗೋಕೆ ಭಯ ಪಟ್ಟೆ. ಇವತ್ತು ಭಯ ಪಡೋ ಅವಶ್ಯಕತೆ ಇಲ್ಲ. ಅಣ್ಣನ ಹತ್ರ ಕೇಳಿದರೆ ಅವರೇ ಹೋಗಿ ಬಾ ಅಂತಾರೆ. ಪ್ಲೀಸ್ ವಿನು, ಹೋಗಿ ಬರೋಣ ಪ್ಲೀಸ್ ಜಾನು ಕೇಳಿಕೊಂಡಾಗ, ಬೇಡ ಅಂದರೆ ಬೇಡ ಅಷ್ಟೇ, ನನಗೆ ನಿದ್ದೆ ಬರ್ತಿದೆ ಎಂದವ ಅಲ್ಲಿಂದ ಹೊರಬಂದ. ಧನು ಕೋಣೆಯಿಂದ ಮೆಟ್ಟಿಲಿಳಿದು ಕೆಳಕ್ಕೆ ಹೋಗುತ್ತಿದ್ದ ವಿಜ್ಜಿ ವಿನುನ ಕಂಡು ಉರಿನೋಟ ಬೀರಿದ. ಅವನನ್ನು ಕೆಣಕೋ ಮನಸ್ಸಾಗಿತ್ತು ವಿನುಗೆ. ನಿನ್ನೆ ಫಿಟ್ಟಿಂಗ್ ಇಟ್ಟಿದ್ದು ಅವನೇ ಅಲ್ವಾ? ಏನು ವಿಜ್ಜಿ ಹಾಗೆ ಗುರಾಯಿಸ್ತಾ ಇದೆಯಾ? ಏನು ನಿನ್ನೆ ಧನು ಅಣ್ಣನ ಹತ್ರ ನನ್ನ ಬಗ್ಗೆ ಚಾಡಿ ಹೇಳ್ತಾ ಇದ್ದೆ? ಅವರು ನೀನು ಹೇಳಿದ್ದಕ್ಕೆ ಕ್ಯಾರೆ ಅನ್ನದೆ ನನಗೂ ಜಾನ್ವಿಗೂ ಮದುವೆ ಮಾಡಿಸೋಕೆ ಹೊರಟಿದ್ದಾರೆ ವಿನು ಹೇಳಿದ. ನೀನು ಅದೇಗೆ ಅವಳನ್ನು ಮದುವೆ ಆಗ್ತೀಯೋ ನಾನು ನೋಡ್ತೀನಿ. ಬರೀ ಎಂಗೇಜ್ಮೆಂಟ್ ಅಂತ ಹೇಳಿರೋದು ಅಷ್ಟೇ, ನೀನು ಮದುವೆ ಆಗೇ ಹೋಯ್ತು ಅನ್ನೋ ರೇಂಜ್ಗೆ ಬಿಲ್ಡಪ್ ಕೊಡ್ತಾ ಇದೀಯ. ಜಾಸ್ತಿ ಹಾರಾಡಬೇಡ, ನಾನು ಮನಸ್ಸು ಮಾಡಿದರೆ ಈ ಮದುವೆನ ನಿಲ್ಲಿಸೇ ನಿಲ್ಲಿಸ್ತೀನಿ ಎಂದ ವಿಜಿ. ವಿನುಗೂ ಅದೇ ತಾನೇ ಬೇಕಾಗಿದ್ದದ್ದು.
ಇವನಿಗೆ ನಾನು ಜಾನ್ವಿನ ಮದುವೆ ಆಗೋದು ಇಷ್ಟ ಇಲ್ಲ. ಉಪಯೋಗಕ್ಕೆ ಬರ್ತಾನೆ. ಇವನಿಗೆ ಇನ್ನಷ್ಟು ಕೋಪ ಬರಿಸಿ ಎಂಗೇಜ್ಮೆಂಟ್ ನಿಂತು ಹೋಗೋ ಹಾಗೆ ಮಾಡಬೇಕು ಮನಸ್ಸಲ್ಲೇ ಮಾತಾಡಿಕೊಂಡವ, ನೀನು ಏನು ಮಾಡ್ತೀಯೋ ನಾನು ನೋಡ್ತೀನಿ, ನಾನಂತೂ ಜಾನುನ ಮದುವೆ ಆಗೇ ಆಗ್ತೀನಿ ಎಂದ ವಿನು ಅಲ್ಲಿಂದ ಹೋದ. ಅದೇಗೆ ಆಗ್ತೀಯೋ ನಾನು ನೋಡ್ತೀನಿ. ಆ ಜಾನ್ವಿ ನನಗೆ ಮಾತ್ರ ಸ್ವಂತ. ಅವಳನ್ನು ನೀನು ನಿನ್ನ ಟ್ರ್ಯಾಕ್ಗೆ ಕರ್ಕೊಂಡು ಹೋದರೆ ನಾನು ನನ್ನ ಟ್ರ್ಯಾಕ್ಗೆ ಎಳ್ಕೊಂಡು ಬರ್ತೀನಿ. ಮೊದಲು ನೀನು ಯಾರು ಅಂತ ತಿಳ್ಕೊಳ್ಬೇಕು. ನನಗೆ ನಿನ್ನ ಮೇಲೆ ಅನುಮಾನ ಇದೆ. ಯಾರು ಅಂತ ಗೊತ್ತಾಗಲಿ, ಆಮೇಲೆ ನೋಡ್ಕೊಳ್ತೀನಿ ನಿನ್ನ. ಎಂಗೇಜ್ಮೆಂಟ್ ನಿಲ್ಲಿಸೋಕೆ ನನ್ನ ಹತ್ರ ಒಂದು ಸೂಪರ್ ಆಗಿರೋ ಪ್ಲ್ಯಾನ್ ಇದೆ, ಅದನ್ನು ಮಾಡೇ ಮಾಡ್ತೀನಿ ಎಂದವ ಒಳಗೊಳಗೆ ನಕ್ಕ. ಬೆಳಗ್ಗೆದ್ದ ಶಾಂಭವಿ ಮತ್ತೆ ಭುವಿ ವೇದಾಗೆ ಜಗಳ ಮಾಡಿಸಲು ಪ್ಲ್ಯಾನ್ ತಯಾರಿಸುತ್ತಿದ್ದಳು. ಆದರೆ ಇಂದು ಭುವಿ ತುಂಬ ಜಾಗರೂಕಳಾಗಿದ್ದಳು. ಹೋ, ಇವತ್ತು ತುಂಬ ಜಾಣೆ ಆಗಿರೋ ಆಗಿದೆ ಶಾಂಭವಿ ಕೇಳಿದಾಗ, ಹೌದು, ಯಾವಾಗಲೂ ನೀವೇ ಬುದ್ಧಿವಂತರಾಗಿರಬೇಕು ಎಂದೇನೂ ಇಲ್ಲವಲ್ಲ, ಸ್ವಲ್ಪ ನಾನು ಬುದ್ಧಿ ಉಪಯೋಗಿಸ್ತೀವಿ. ಅತ್ತೆ ಪ್ಲೀಸ್, ನಿಮಗೆ ಏನೇ ಕೋಪ ಇದ್ದರೂ ಅದು ನನ್ನ ಬಳಿ ಮಾತ್ರ ಇಟ್ಟುಕೊಳ್ಳಿ. ಯಾವುದೇ ಕಾರಣಕ್ಕೂ ವೇದಾಗೆ ತೊಂದರೆ ಕೊಡಬೇಡಿ ಭುವಿ ಹೇಳಿದಾಗ, ಅದೇನು ಗೊತ್ತಾ, ವೇದಾಗೆ ನೀನಂದರೆ ತುಂಬ ಪ್ರೀತಿ ಅಲ್ವಾ? ಅವನಿಗೆ ತೊಂದರೆ ಕೊಡೋಕೆ ಹೋದರೆ ಅವನು ನನ್ನ ಸುಮ್ಮನೆ ಬಿಡ್ತಾನಾ? ಅದಕ್ಕೆ ನಿಂಗೆ ತೊಂದರೆ ಕೊಡೋದು, ನಿನ್ನ ಮೂಲಕ ಅವನಿಗೆ ತೊಂದರೆ ಕೊಡೋದು. ಹೇಗೆ ನನ್ನ ಪ್ಲ್ಯಾನ್? ಶಾಂಭವಿ ಹೇಳಿದಾಗ, ಡಬ್ಬಾ ಪ್ಲ್ಯಾನ್. ನೀವು ಆ ನಿಮ್ಮ ಕೆಟ್ಟ ತಲೆಯಲ್ಲಿರೋ ಪ್ಲ್ಯಾನ್ಗಳು ಕರ್ಮ ಕರ್ಮ, ಯಾವಾಗ ಸರಿಯಾಗ್ತಿರೋ? ಅತ್ತೆ ಇನ್ನು 2 ದಿನ ಇರೋದು, ಅನ್ವಿ ಮನೆಗೆ ಬರ್ತಾ ಇದ್ದಾಳೆ. ನೀವಿನ್ನು ಇದೇ ರೀತಿ ಆಡಿದರೆ ಹೇಗೆ? ನಿಮ್ಮ ಬುದ್ಧಿ ನಿಮ್ಮ ಮಗನಿಗೆ ಬಂದಿದೆ, ಇನ್ನು ಮಗಳಿಗೂ ಕಲಿಸಬೇಡಿ ಭುವಿ ಹೇಳಿದಾಗ, ಹೇ ಹೋಗೆ, ಬಾಯಿ ಬಿಟ್ಟರೆ ಬರೀ ಪ್ರವಚನಗಳೇ ಬಿಡ್ತಾ ಇರ್ತೀಯ. ಹೋಗಿ ಅದೇನು ಮಾಡಿದ್ಯೋ ಅದನ್ನು ತಂದಾಕು, ಹೊಟ್ಟೆ ಹಸೀತಿದೆ ಎಂದವರು ಚೇರ್ ಎಳೆದು ಕೂತರು. ಭುವಿ ಅಡುಗೆ ಮನೆಯತ್ತ ಹೋದಳು. ಅಕ್ಕ ಇಲ್ಲೇ ಇದ್ದಾಳೆ, ನಾನು ರೂಮ್ಗೆ ಹೋಗಿ ಅವರು ನಿನ್ನೆ ತೆಗೆದಿಟ್ಟ ಆ ಟ್ಯಾಬ್ಲೆಟ್ ಪ್ಯಾಕನ್ನು ನೋಡಬೇಕು ಎಂದವಳು ಕೋಣೆಯತ್ತ ಓಡಿದಳು. ಏನೇ ಮಾಡಿದ್ಯಾ ತಿಂಡಿ? ಶಾಂಭವಿ ಕೇಳಿದಾಗ, ದೋಸೆ ಎಂದಳವಳು. ತಿನ್ನೋಕೆ ಆಗುತ್ತಾ? ಆಗುತ್ತೆ ಬಿಡು, ನೀನದೇನೋ ಪ್ರೀತಿ ಬೆರೆಸಿ ಅಡುಗೆ ಮಾಡೋದು ಅಲ್ವಾ, ತುಂಬ ಟೇಸ್ಟಾಗಿರುತ್ತೆ ಶಾಂಭವಿ ಹೇಳಿದಾಗ, ಪ್ರೀತಿ ಬೆರೆಸೋಕ್ಕೂ ಬರುತ್ತೆ, ವಿಷ ಬೆರೆಸೋಕ್ಕೂ ಬರುತ್ತೆ ಎಂದವಳು ಅಲ್ಲಿಂದ ಹೋದಳು. ಏನೇ ಅಂದೆ? ಕೂತಲ್ಲೇ ದುರುಗುಟ್ಟಿ ನೋಡಿದರು ಶಾಂಭವಿ. ಚೇತು, ಕಾಫಿ ಕೊಡು ಎನ್ನುತ್ತಾ ಬಂದ ವೇದ. ಅತ್ತ ಭುವಿ ಮಾತ್ರೆಗಳ ಪ್ಯಾಕೆಟನ್ನು ತೆಗೆದು ಇಟ್ಟಿದ್ದ ಕಪಾಟ್ನ ಓಪನ್ ಮಾಡಿದವಳು ವೇದ ಕರೆದದ್ದಕ್ಕೆ ಹೆದರಿದಳು. ಮತ್ತೆ ಕಪಾಟ್ ಮುಚ್ಚಿ ಮುಂದಕ್ಕೆ ಬರಬೇಕಾದರೆ ಅವಳು ಕಾಲೇಜ್ಗೆ ರೆಡಿ ಆಗ್ತಾ ಇರಬೇಕು, ಕಾಫಿ ನಾನೇ ಕೊಡ್ತೀನಿ ಭುವಿ ಮಾತು ಕೇಳಿಸಿತು. ಹೆದರಿಕೊಂಡು ಬಿಟ್ಟೆ. ಅಕ್ಕ ಮತ್ತು ವೇದಣ್ಣ ಇಲ್ಲೇ ಇದ್ದಾರೆ. ನಾನು ಬೇಗನೆ ಆ ಟ್ಯಾಬ್ಲೆಟ್ನ ಹುಡುಕಿ ಇಲ್ಲಿಂದ ತಗೊಂಡು ಹೋಗಬೇಕು ಎಂದು ಮತ್ತೆ ಕಪಾಟು ತೆರೆದು ಹುಡುಕಾಡಿದಳು. ಭುವಿಯ ಸೀರೆಗಳ ಮಧ್ಯೆ ಆ ಟ್ಯಾಬ್ಲೆಟ್ ಸಿಕ್ಕಿತ್ತು. ಇದನ್ನು ಈಗಲೇ ಯಾವುದಾದರೂ ಡಾಕ್ಟರ್ ಹತ್ರ ತೆಗೆದುಕೊಂಡು ಹೋಗಬೇಕು. ಈ ಟ್ಯಾಬ್ಲೆಟ್ನ ಯಾಕೆ ಯೂಸ್ ಮಾಡ್ತಾರೆ ಅಂತ ತಿಳ್ಕೊಳ್ಬೇಕು ಎಂದವಳು ತನ್ನ ಬ್ಯಾಗ್ಗೆ ಹಾಕ್ಕೊಂಡು ಕೆಳಗಡೆ ಬಂದಳು. ದೋಸೆ ಬಡಿಸುತ್ತಿದ್ದಳು ಭುವಿ. ವೇದ ಫೋನ್ ನೋಡುತ್ತಾ ಕೂತಿದ್ದ. ಅವನನ್ನೇ ನೋಡುತ್ತಿದ್ದಳು ಭುವಿ. ಇನ್ನೇನು ಒಂದು ತುತ್ತು ತಿನ್ನಬೇಕು ಅನ್ನುವಷ್ಟರಲ್ಲಿ ಕಮಿಷನರ್ನಿಂದ ಕರೆ ಬಂದಿತ್ತು. ಅವನು ಎದ್ದು ಫೋನಿನಲ್ಲಿ ಮಾತಾಡುತ್ತಾ ಸೀದಾ ಹೋದ. ವೇದ, ವೇದ, ತಿಂಡಿ ತಿಂದು ಹೋಗೋ ಭುವಿ ಕರೆದರೂ ಅವನಿಗೆ ಕೇಳಿಸಲಿಲ್ಲ. ಅಕ್ಕ, ಕಾಲೇಜ್ಗೆ ಹೋಗಿ ಬರ್ತೀನಿ ಎಂದು ಚೇತು ಹೊರಟಳು. ಚೇತು, ತಿಂಡಿ ತಿಂದು ಹೋಗು ಭುವಿ ಹೇಳಿದಾಗ, ಬೇಡ ಅಕ್ಕ, ಬೆಳಗ್ಗೆ ಸ್ಪೆಷಲ್ ಕ್ಲಾಸ್ ಇದೆ, ನಾನು ಬೇಗ ಹೋಗಬೇಕು ಎಂದವಳು ಮನೆಯಿಂದ ಹೊರಗೆ ಹೋಗೇ ಬಿಟ್ಟಳು. ನೀನು ಮಾಡಿ ಹಾಕಿದ್ದನ್ನು ತಿನ್ನೋಳು ನಾನೊಬ್ಬಳೇ ನೋಡು. ಅವರು ನೀನು ಮಾಡೋ ತಿಂಡಿನ ಮೂಸಿನೂ ನೋಡಿಲ್ಲ. ಅಲ್ಲ, ಕಷ್ಟಪಟ್ಟು ಅಡಿಗೆ ಮಾಡಿದ್ದೀಯಾ, ಸ್ವಲ್ಪನಾದರೂ ತಿನ್ನಬೇಕು ಅಂತ ಗೊತ್ತಾಗಲ್ವಾ ಅವರಿಗೆ? ಚೇತುಗೆ ಗೊತ್ತಾಗಲ್ಲ, ವೇದ ಅವನಿಗೂ ಗೊತ್ತಾಗಲ್ವಾ? ಪಾಪ ನೀನು ಅಲ್ವಾ, ನಿನ್ನ ಮೇಲೆ ಅವನಿಗೆ ಪ್ರೀತಿ ಇಲ್ಲ ಅನ್ಸುತ್ತೆ. ರಾತ್ರಿನೂ ಹೊರಗಡೆ ಊಟ ಮಾಡ್ಕೊಂಡು ಬಂದಿದ್ದ ಅಲ್ವಾ? ಶಾಂಭವಿ ಕೇಳಿದಾಗ ಮೊದಲೇ ಬೇಸರದಲ್ಲಿದ್ದವಳು ಅವರ ಮಾತುಗಳನ್ನು ಕೇಳಿ ಇನ್ನೂ ಬೇಸರಗೊಂಡಳು. ಕಣ್ಣಲ್ಲಿ ನೀರು ತುಂಬಿಕೊಂಡೇ ಕೋಣೆಗೆ ಓಡಿದಳು. ಅವಳನ್ನು ಕಂಡ ಶಾಂಭವಿಗೆ ಹೊಟ್ಟೆ ತುಂಬ ಹಾಲು ಕುಡಿದ ಅನುಭವ. ಕಮಿಷನರ್ ಕಚೇರಿಗೆ ಬಂದಿದ್ದ ವೇದ. ಮಕ್ಕಳ ಕಿಡ್ನಾಪ್ ಕೇಸ್ ಎಲ್ಲಿವರೆಗೂ ಬಂತು ವೇದಾಂತ್? ಕಮಿಷನರ್ ಕೇಳಿದಾಗ, ಅದು ಇನ್ನೇನು ಸ್ವಲ್ಪ ದಿನ, ಬೇಗ ಸಾಲ್ವ್ ಆಗಿಬಿಡುತ್ತೆ ಎಂದ ವೇದ. ಆದಷ್ಟು ಬೇಗ ಈ ಕೇಸ್ನ ಸಾಲ್ವ್ ಮಾಡು ವೇದಾಂತ್, ನಮಗೆ ಮೀಡಿಯಾದಿಂದ ತುಂಬ ಪ್ರೆಷರ್ ಬರ್ತಾ ಇದೆ ಎಂದರು ಕಮಿಷನರ್. ವೇದ ಅವನಿಗೆ ಆ ಕೇಸ್ ಬಗ್ಗೆ ತಿಳಿದಿದ್ದನ್ನೆಲ್ಲ ಕಮಿಷನರ್ ಬಳಿ ಹೇಳಿದನು.
ಆ ಇನ್ನೊಬ್ಬ ಬಾಸ್ ಯಾರು? ವಿನಯ್ಗೆ ಇನ್ನೂ ಗೊತ್ತಾಗಿಲ್ವಾ? ಕಮಿಷನರ್ ಕೇಳಿದಾಗ, ಅವನು ಕಂಡು ಹಿಡಿಯೋಕೆ ಪ್ರಯತ್ನ ಪಡ್ತಾ ಇದ್ದಾನೆ, ಆದರೆ ಯಾರು ಅಂತ ಗೊತ್ತೇ ಆಗ್ತಿಲ್ಲ ವೇದ ಹೇಳಿದ. ಓಕೆ, ಅದನ್ನು ಪತ್ತೆ ಹಚ್ಚಿ, ಆಮೇಲೆ ಈ ಕೇಸ್ ಈಸಿಯಾಗಿ ಸಾಲ್ವ್ ಆಗುತ್ತೆ ಎಂದರು. ಹೌದು ಸರ್, ಪತ್ತೆ ಹಚ್ತೀವಿ ಎಂದ ವೇದ ಅಲ್ಲಿಂದ ತನ್ನ ಸ್ಟೇಷನ್ಗೆ ಹೊರಟ. ಇದ್ಯಾರೋ ಕ್ಯಾನ್ಸರ್ ಪೇಷಂಟ್ ಟ್ಯಾಬ್ಲೆಟ್ಸ್ ಎಂದರು ಡಾಕ್ಟರ್ ಚೇತು ಕೊಟ್ಟ ಟ್ಯಾಬ್ಲೆಟ್ನ ಪರಿಶೀಲಿಸಿ. ಏನು, ಕ್ಯಾನ್ಸರ್ ಪೇಷಂಟಾ? ಚೇತು ಕೇಳಿದಳು. ಹೌದು ಎಂದರು ಡಾಕ್ಟರ್. ಅಂದರೆ ಭುವಿ ಅಕ್ಕಗೆ ಕ್ಯಾನ್ಸರ್ ಇದೆಯಾ? ಇರಬಹುದೇನೋ, ಅವರಿಗೂ ಗೊತ್ತಿರಬೇಕು. ವೇದ ಅಣ್ಣನಿಗೆ ಗೊತ್ತಿಲ್ಲ ಅನಿಸುತ್ತೆ. ಗೊತ್ತಾಗಿದ್ದಿದ್ರೆ ವಿನು ಹತ್ರ ಹೇಳ್ತಿದ್ರು, ಅವನು ನನ್ನ ಹತ್ರ ಹೇಳೇ ಹೇಳ್ತಿದ್ದ. ಬಹುಶಃ ಅದಕ್ಕೆ ಇರಬೇಕು ಅವಳು ವೇದ ಅಣ್ಣನ ದೂರ ಮಾಡ್ತಾ ಇರೋದು. ನಮ್ಮ ಹತ್ರ ಹೇಳಿದರೆ ನಾವು ಏನಾದರೂ ಮಾಡ್ತೀವಿ ಅಲ್ವಾ? ಯಾಕೆ ಅಕ್ಕ ನಮ್ಮ ಹತ್ರ ಹೇಳ್ತಿಲ್ಲ? ಅವಳನ್ನೇ ಕೇಳೋಣ. ಈ ಸಮಯದಲ್ಲಿ ಅವಳಿಗೆ ಸಾಂತ್ವನದ ಅವಶ್ಯಕತೆ ಇದೆ. ನಮ್ಮೆಲ್ಲರ ಕಷ್ಟಕ್ಕೆ ಹೆಗಲು ಕೊಡುವವಳು. ಅವಳ ಈ ಕಷ್ಟಕ್ಕೆ ನಾವೇ ಸಮಾಧಾನ ಹೇಳಬೇಕು ಅಲ್ವಾ ಎಂದು ಯೋಚಿಸುತ್ತಾ ಆಟೋ ಹತ್ತಿ ಮನೆಗೆ ಹೊರಟಳು ಚೇತು. ಸ್ಟೇಷನ್ನೊಳಗೆ ಬಂದ ವೇದ ತನ್ನ ಕುರ್ಚಿಯಲ್ಲಿ ಕೂತ. ಅವನಿಗೆ ಕಂಡಿದ್ದು ಫೋನ್ ಹಿಡಿದು ಕೂತಿದ್ದ ಅಪರ್ಣ. ಅವಳನ್ನು ಕಂಡೊಡನೆ ಗುರುತು ಹಿಡಿದ ವೇದ. ಅಪರ್ಣ, ಏನು ಇಲ್ಲಿಯವರೆಗೂ ಬಂದಿದ್ದು? ಏನಾದರೂ ಪ್ರಾಬ್ಲಮ್ ಆಗಿದೆಯಾ? ವೇದ ಕೇಳಿದಾಗ ಅವನನ್ನು ಕಂಡವಳು ಅವನ ಬಳಿಗೆ ಬಂದಳು. ಪ್ರಾಬ್ಲಮ್ ಏನೂ ಇಲ್ಲ ಅಣ್ಣ, ನಿನ್ನ ಹತ್ರ ಸ್ವಲ್ಪ ಮಾತಾಡೋದಿತ್ತು ಅಪರ್ಣ ಹೇಳಿದಾಗ, ಚಿಕ್ಕಣ್ಣ ಎರಡು ಕಾಫಿ ಎಂದ ವೇದ. ಕೂತ್ಕೋ ಅಪರ್ಣ ಎಂದ. ಅಣ್ಣ, ಹೊರಗಡೆ ಹೋಗಿ ಮಾತಾಡೋಣವಾ? ಇಲ್ಲಿ ಬೇಡ ಅನಿಸುತ್ತೆ, ಅದು ಪರ್ಸನಲ್ ವಿಷಯ ಎಂದಳು ಅಪರ್ಣ. ಏನಾಯಿತು ಅಪರ್ಣ, ದುಡ್ಡೇನಾದರೂ ಬೇಕಿತ್ತಾ? ಹಾಗಿದ್ರೆ ಹೇಳು, ಕೊಡ್ತೀನಿ ವೇದ ಹೇಳಿದಾಗ, ಇಲ್ಲ ದುಡ್ಡು ಬೇಡ, ಅದು ಹೇಳಿದ್ನಲ್ವಾ ಪರ್ಸ್ನಲ್ ವಿಷಯ ಅಂತ, ಹೊರಗಡೆ ಹೋಗಿ ಅಪರ್ಣ ಹೇಳಿದಾಗ, ಸರಿ ಬಾ ಎಂದವನು ಅಲ್ಲಿಂದ ಎದ್ದು ಹೊರಟ. ಹೊರಗಡೆ ಬಂದವರು, ಹೇಳು ಅಪರ್ಣ, ಏನಾಯಿತು?
ಅಣ್ಣ, ಹೀಗೆ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಳ್ಬೇಡ, ನಿನಗೂ ಅತ್ತಿಗೆಗೂ ಏನಾದರೂ ಜಗಳನಾ ಕೇಳಿದ್ದಳು ಅಪರ್ಣ. ಇವಳು ಯಾಕೆ ಹೀಗೆ ಕೇಳ್ತಾ ಇದ್ದಾಳೆ? ನಾನು ಭುವಿ ಜೊತೆಗೆ ಜಗಳ ಮಾಡಿಕೊಂಡಿದ್ದು ಇವಳಿಗೆ ಹೇಗೆ ಗೊತ್ತಾಯಿತು? ಮನಸ್ಸಲ್ಲೇ ಹೇಳಿಕೊಂಡವ, ಯಾಕೆ ಹಾಗೆ ಕೇಳ್ತಿದ್ದೀಯಾ ಎಂದ. ಅದು ಅದು ರಾಗ ಎಳೆಯುತ್ತಿದ್ದಳು. ಏನು ಅಂತ ಸರಿಯಾಗಿ ಹೇಳು ಅಪರ್ಣ, ವೇದ ಹೇಳಿದಾಗ ಅಪರ್ಣ ವಿಷಯ ಅವನಿಗೆ ಹೇಳಿದಳು. ಏನು, ನನ್ನ ಹೆಂಡತಿ ನನಗೆ ಇನ್ನೊಂದು ಹುಡುಗಿನ ನೋಡ್ತಾ ಇದ್ದಾಳ ಮದುವೆ ಮಾಡಿಸೋಕೆ, ಅದರಲ್ಲೂ ನಿನ್ನ ಸೆಲೆಕ್ಟ್ ಮಾಡಿದ್ದಾಳ? ವೇದ ಕೇಳಿದಾಗ, ಹೌದು, ಆ ಬ್ರೋಕರ್ ನಿನ್ನ ಫೋಟೋ ಅಮ್ಮನ ಬಳಿ ಕೊಟ್ಟದ್ದನ್ನು ನೋಡಿ ನನಗೂ ಶಾಕ್ ಆಯಿತು. ನಿಮ್ಮಿಬ್ಬರ ಮಧ್ಯೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಸರಿಪಡಿಸೋಣ ಅಂತ ನಾನು ನಿನ್ನ ಹತ್ರ ಬಂದು ಹೇಳಿದೆ. ಅಣ್ಣ, ಏನೇ ಜಗಳ ಕೋಪ ಇದ್ದರೂ ದೂರ ಆಗಬೇಡಿ ಅಣ್ಣ. ಇವಾಗ ಈ ಡೈವರ್ಸ್ ಅನ್ನೋದು ಕಾಮನ್ ಆಗಿ ಬಿಟ್ಟಿವೆ. ಮದುವೆ ಎಂಬ ಪವಿತ್ರ ಸಂಬಂಧಕ್ಕೆ ಬೆಲೆನೇ ಇಲ್ಲದಂತಾಗಿದೆ. ಮತ್ತು ನೀನು ಅತ್ತಿಗೆ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ, ಅದಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಪರ್ಣ ಹೇಳಿದಾಗ, ಜಗಳ ಮಾಡಿಕೊಂಡು ದೂರ ಆಗುವಷ್ಟು ಕೋಪ ಏನೂ ಇಲ್ಲ ನಮ್ಮ ಮಧ್ಯೆ. ಆದರೆ ಅವಳು ಈಗ ಮಾಡಿದ್ದು ನನಗೆ ಸಹಿಸೋಕೆ ಆಗ್ತಿಲ್ಲ. Thanks Aparna, ನನ್ನ ಹತ್ರ ಇದನ್ನೆಲ್ಲ ಹೇಳಿದ್ದಕ್ಕೆ. ನಾನಿದನ್ನು ಸರಿ ಮಾಡ್ತೀನಿ, ಬರ್ತೀನಿ ಇವಾಗ ಎಂದವನು ತನ್ನ ಕಾರಿನ ಬಳಿ ಹೊರಟ. ಅಣ್ಣ, ಈಗ ಮನೆಗೆ ಹೋಗಿ ಅವರ ಜೊತೆಗೆ ಜಗಳ ಮಾಡ್ಕೊಳ್ಬೇಡ ಅಪರ್ಣ ಹೇಳಿದಾಗ, ಜಗಳನ ಗ್ರಹಚಾರ ಬಿಡಿಸ್ತೀನಿ ಅವಳದ್ದು, ಏನಂದುಕೊಂಡಿದ್ದಾಳೆ ಅವಳು ನನ್ನ, ಮಾಡ್ತೀನಿ ಅವಳಿಗೆ ಎನ್ನುತ್ತಾ ಮನೆಗೆ ಹೊರಟ ವೇದ. ನಾನೇನಾದರೂ ತಪ್ಪು ಮಾಡಿದ್ನಾ ಯೋಚನೆಗೆ ಬಿದ್ದಳು ಅಪರ್ಣ. ಅವಳಿಂದ ಒಳ್ಳೆಯದೇ ಆಗಿತ್ತು ಅಲ್ವಾ? ಮನೆಗೆ ಬಂದ ಚೇತು ಭುವಿನ ಹುಡುಕಿಕೊಂಡು ಶಾಂಭವಿ ಕೋಣೆಯನ್ನು ದಾಟಿ ಅವಳ ಕೋಣೆಯತ್ತ ಹೋಗುತ್ತಿದ್ದಳು. ಜೋರು ಜೋರಾಗಿ ಮಾತಾಡುವುದು ಕೇಳಿಸಿತು ಶಾಂಭವಿ ಕೋಣೆಯಿಂದ. ಯಾರಿದು ಇಷ್ಟೊಂದು ಜೋರಾಗಿ ಮಾತಾಡ್ತಾ ಇದ್ದಾರಲ್ಲ? ಶಾಂಭವಿ ಆಂಟಿ ಜೊತೆಗೆ ಬೇರೆ ಯಾರೋ ಇರೋ ಹಾಗಿದೆ ಎಂದವಳು ಬಾಗಿಲ ಬಳಿ ಮರೆಯಲ್ಲಿ ನಿಂತು ಇಣುಕಿದಳು. ಸುಧಾ, ನಿನ್ನ ಪ್ಲಾನ್ ಅಂದರೆ ಪ್ಲಾನ್ ಕಣೆ. ಆ ಭುವಿಗೆ ಇಲ್ಲದೇ ಇರೋ ಕಾಯಿಲೆ ಇದೆ ಅಂತ ಹೇಳಿ ನಂಬಿಸಿ ಅವಳು ದಿನ ಕೊರಗೋ ಹಾಗೆ ಮಾಡಿದ್ದೀರಿ. ಅವಳು ಹೆಸರಿಗೆ ಟೀಚರ್, ಆದರೆ ತುಂಬ ದಡ್ಡಿ, ಸ್ವಲ್ಪನೂ ಯೋಚನೆನೇ ಮಾಡಲ್ಲ ಶಾಂಭವಿ ಹೇಳಿದಾಗ, ಹೌದು ಅತ್ತಿಗೆ, ಅಲ್ಲ ಬೇರೆ ಡಾಕ್ಟರ್ ಹತ್ರನೂ ಹೋಗೋಕೆ ಆಗ್ಲಿಲ್ವಾ ಅವಳಿಗೆ? ಆ ಪ್ರೇರಣಾ ಫ್ರೆಂಡ್ ಹತ್ರ ಹೋಗಿ ಪ್ರೇರಣಾ ಕೈಗೆ ಸಿಕ್ಕಾಕಿಕೊಂಡು ಇವಾಗ ವೇದನ ಜೊತೆಗೆ ಸಂಸಾರ ಮಾಡೋಕ್ಕೂ ಆಗದೆ ಅವನಿಂದ ದೂರ ಹೋಗೋಕ್ಕೂ ಆಗದೆ ಒದ್ದಾಡ್ತಾ ಇದ್ದಾಳೆ. ಯಾವಾಗ ಅವನನ್ನು ಬಿಟ್ಟು ಹೋಗ್ತಾಳೋ ಅವಳಿಗೆ ಗೊತ್ತಿಲ್ಲ ನಗುತ್ತಾ ಹೇಳಿದ್ದರು ಸುಧಾ. ಹೌದು ಸುಧಾ, ಆ ವಿಷಯನ ಇಟ್ಟುಕೊಂಡು ನಾನವಳನ್ನು ಈಗ ತನ್ನ ಅಂಗೈಯಲ್ಲಿ ಕುಣಿಸ್ತಾ ಇದ್ದೀನಿ. ನನಗೆ ಏನೇನೋ ಪಾಠ ಕಲಿಸ್ತಾಳೆ ಅಂತೆ, ಟ್ಯೂಷನ್ ಕೊಡ್ತಾಳಂತೆ. ಇವಾಗ ಸರ್ಟಿಫಿಕೇಟ್ ವಿಷಯ ಎತ್ತಿದ್ರೆ ಸಾಕು, ಬಾಲ ಮುದುಡಿಕೊಂಡು ಹೇಳಿದ ಕೆಲಸ ಮಾಡ್ತಾಳೆ
ಎಂದವರು ಜೋರಾಗಿ ನಕ್ಕರು.
ಜೋರಾಗಿ ನಕ್ಕರು ಇಬ್ಬರು. ಅಂದರೆ ಭುವಿ ಅಕ್ಕಾಗೆ ಯಾವ ಕಾಯಿಲೆನೂ ಇಲ್ಲ, ಇವರು ಸುಳ್ಳು ಹೇಳಿದ್ದಾರೆ ಮನದಲ್ಲೇ ಹೇಳಿಕೊಂಡಳು. ಭುವಿ ಭುವಿ
ಎಂದು ಕರೆಯುತ್ತಾ ಬಂದ ವೇದ. ಸುಧಾ, ವೇದ ಬಂದ ಅನ್ಸುತ್ತೆ
ಶಾಂಭವಿ ಹೇಳಿದಾಗ, ಹೌದು, ಆ ಟೀಚರ್ನ ಕರೀತಾ ಇದ್ದಾನೆ, ಬನ್ನಿ ಏನು ಅಂತ ಕೇಳೋಣ ಎಂದವರು ತಮ್ಮ ಕೋಣೆಯಿಂದ ಹೊರಬರುತ್ತಿರುವಾಗ ಚೇತು ತನ್ನ ಕೋಣೆಗೆ ಓಡಿದಳು. ಭುವಿ ಎಲ್ಲಿದ್ದೀಯಾ? ಜೋರಾಗಿಯೇ ಕೂಗಾಡುತ್ತಿದ್ದ ವೇದ. ಭುವಿ ಮನೇಲಿಲ್ಲ ಕಣೋ, ಅವಳು ಹೊರಗಡೆ ಹೋಗಿದ್ದಾಳೆ
ಎಂದರು ಶಾಂಭವಿ.
ಎಲ್ಲಿಗೆ?
ವೇದ ಕೇಳಿದ.
ಗೊತ್ತಿಲ್ಲ, ಕೇಳ್ದೆ ನಿಮಗ್ಯಾಕೆ ನನ್ನ ವಿಷಯ ಅಂದ್ಲು
ಎಂದು ಸುಳ್ಳು ಹೇಳಿದರು ಶಾಂಭವಿ.
ಬರ್ಲಿ ಅವಳು, ಇವತ್ತಿದೆ ಅವಳಿಗೆ ನನ್ನಿಂದ ಗ್ರಹಚಾರ ಬಿಡಿಸ್ತೀನಿ ಅವಳದ್ದು
ಎಂದವ ತನ್ನ ಕೋಣೆಗೆ ಹೋದ.
ಇದೇನು ಅತ್ತಿಗೆ, ಇವನು ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾನೆ, ಅದು ಆ ಭುವಿ ಮೇಲೆ? ಸುಧಾ ಕೇಳಿದಾಗ, ಏನೋ ನನಗೂ ಗೊತ್ತಿಲ್ಲ, ಆದರೆ ಅವಳೇನಾದರೂ ಈಗ ಇವನ ಕೈಗೆ ಸಿಕ್ಕಿಬಿದ್ದರೆ ಪಕ್ಕ ಸಿಗಿದು ತೋರಣ ಕಟ್ಟುವ ಅಷ್ಟು ಕೋಪದಲ್ಲಿದ್ದಾನೆ ಇವನು. ಅವಳೆಲ್ಲಿಗೆ ಹೋಗಿದ್ದಾಳೋ, ಬೇಗ ಬರಲಿ, ಅವಳಿಗೆ ಬೈಯೋದನ್ನು ನಾನು ನೋಡಿ ಖುಷಿ ಪಡಬೇಕು
ಎಂದರು ಶಾಂಭವಿ.
ಛೇ, ಈ ಪಾಪಿಗಳು ವೇದನ್ನ ಮತ್ತು ಭುವಿ ಅಕ್ಕನ ದೂರ ಮಾಡೋಕೆ ಈ ರೀತಿಯೆಲ್ಲ ಮಾಡಿದ್ದು. ಹೀಗೆಲ್ಲ ಸುಳ್ಳು ಸುಳ್ಳು ಹೇಳಿಸಿ ಒಬ್ಬರ ಜೀವನ ಹಾಳು ಮಾಡೋಕೆ ಅದೇಗಾದರೂ ಮನಸ್ಸು ಬರುತ್ತೋ ಇವರಿಗೆ. ಅದರಲ್ಲೂ ಭುವಿ ಅಕ್ಕ ಮತ್ತು ವೇದನ್ನ ಎಷ್ಟು ಒಳ್ಳೆಯವರು, ಅವರಿಗೇ ಮೋಸ. ಅದು ಸರಿ, ಈ ವೇದನ ಯಾಕೆ ಇವಾಗ ಭುವಿ ಅಕ್ಕನ ಮೇಲೆ ಇಷ್ಟೊಂದು ಕೋಪ ಮಾಡಿಕೊಂಡಿದ್ದಾನೆ? ಏನಾಗಿರಬಹುದು? ಕೇಳೋಣ, ಜೊತೆಗೆ ಎಲ್ಲ ವಿಷಯನೂ ಅಣ್ಣನ ಬಳಿ ಹೇಳೋಣ. ಈ ವಿಷಯ ಅವನಿಗೆ ಗೊತ್ತಾದರೆ ಈ ಶಾಂಭವಿ ಆಂಟಿ ಮತ್ತು ಸುಧಾ ಆಂಟಿಯ ಗ್ರಹಚಾರವೇ ಬಿಡಿಸುವ ವೇದಣ್ಣ ಎಂದವಳು ಶಾಂಭವಿ ಸುಧಾಗೆ ಕಾಣದಂತೆ ಅವನ ಕೋಣೆಗೆ ಹೋದಳು. ಕೋಣೆಯಲ್ಲಿ ಕೋಪದಿಂದ ಕೂತಿದ್ದ ವೇದ.
ಅಣ್ಣ, ನಿನ್ನತ್ರ ಸ್ವಲ್ಪ ಮಾತಾಡಬೇಕಿತ್ತು ಎನ್ನುತ್ತಾ ಅವನ ಬಳಿಗೆ ಬಂದವಳು ಹೇಳಿದಳು.
ಚೇತು, ಈಗ ನಿನ್ನ ಹತ್ರ ಮಾತಾಡೋಕೆ ನನಗೆ ಮನಸ್ಸಿಲ್ಲ. ಭುವಿ ಎಲ್ಲಿಗೆ ಹೋಗಿದ್ದಾಳೆ ಅಂತ ಗೊತ್ತಾ? ವೇದ ಕೇಳಿದಾಗ ಇಲ್ಲ ಎಂದಳು ಚೇತು. ಯಾಕಣ್ಣ ಭುವಿ ಅಕ್ಕನ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀಯಾ? ಚೇತು ಕೇಳಿದಾಗ, ಕೋಪನ? ಬರಲಿ ಅವಳು, ಮಾಡ್ತೀನಿ ಅವಳಿಗೆ. ಅವಳನ್ನವಳು ಏನು ಅಂತ ತಿಳ್ಕೊಂಡಿದ್ದಾಳೆ? ಚೇತು, ಎಷ್ಟು ಕೋಪ ಬರ್ತಾ ಇದೆ ಗೊತ್ತಾ? ಆ ಭುವಿನ ನಾನೆಷ್ಟು ಪ್ರೀತಿಸಿ ಮದುವೆ ಆದೆ, ಆದರೆ ಅವಳು ಒಂದು ದಿನಾನೂ ನನ್ನ ಜೊತೆಗೆ ಪ್ರೀತಿಯಿಂದ ನಡೆದುಕೊಳ್ಳಲೇ ಇಲ್ಲ. ಯಾವಾಗಲೂ ನನ್ನಿಂದ ದೂರ ಆಗೋಕೆ ನೋಡ್ತಾ ಇದ್ಲು. ಮನೆಯವರಿಗೆಲ್ಲ ಹೇಳದೆ ಮದುವೆ ಆದ್ವಿ ಅಂತ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಅಂದುಕೊಂಡಿದ್ದೆ. ಆದರೆ ಈಗ ನನಗೇ ಬೇರೆ ಯಾವುದೋ ಹುಡುಗಿ ಜೊತೆಗೆ ನನ್ನ ಮದುವೆ ಮಾಡಿಸೋಕೆ ನೋಡ್ತಿದ್ದಾಳೆ. ಏನು ಹೇಳಬೇಕು ಅವಳಿಗೆ? ನನ್ನ ಮೇಲೆ ಇವಳು ತೋರಿಸಿದ ಪ್ರೀತಿಯೆಲ್ಲ ಸುಳ್ಳು ಅನಿಸುತ್ತೆ ಕೆಲವು ಬಾರಿ, ಜೋರಾಗಿಯೇ ಹೇಳಿದ್ದ ವೇದ. ಕ್ಷಣಕಾಲ ಯೋಚಿಸಿದವಳು, ಇಲ್ಲ ಅಣ್ಣ, ಅಕ್ಕನಿಗೆ ನಿನ್ನ ಮೇಲೆ ತುಂಬ ಪ್ರೀತಿ, ಅದಕ್ಕೆ ಅವಳು ಈ ರೀತಿ ಮಾಡಿದ್ದು ಎಂದಳು ಚೇತು. ಏನು ಪ್ರೀತಿ ಚೇತು? ಕಟ್ಕೊಂಡಿರೋ ಗಂಡನಿಗೆ ಇನ್ನೊಂದು ಮದುವೆ ಮಾಡಿಸುವಂಥ ಪ್ರೀತಿ ಎಂಥ ಪ್ರೀತಿ ಅದು? ಅದನ್ನು ಪ್ರೀತಿ ಅನ್ನಲ್ಲ ಕೋಪದಿಂದ ಹೇಳಿದಾಗ, ಅಣ್ಣ, ನೀನು ಸರಿಯಾಗಿ ವಿಷಯ ತಿಳಿದುಕೊಳ್ಳದೆ ಏನೇನೋ ಯೋಚಿಸಿ ಅಕ್ಕನ ಬಗ್ಗೆ ತಪ್ಪು ತಿಳ್ಕೊಳ್ಬೇಡ. ನಿಜ ವಿಷಯ ಬೇರೆಯೇ ಇದೆ ಎಂದಳು ಚೇತು. ಏನದು ನಿಜ ವಿಷಯ? ಕೇಳಿದ್ದ ವೇದ. ಭುವಿ ಅಕ್ಕನಿಗೆ ಕ್ಯಾನ್ಸರ್ ಇದೆ ಎನ್ನುತ್ತಾ ಮಾತು ಪ್ರಾರಂಭಿಸಿದ್ದಳು. ಏನು, ನನ್ನ ಭುವಿಗೆ ಕ್ಯಾನ್ಸರಾ? ವೇದನ ಕಣ್ಣು ಅದಾಗಲೇ ತುಂಬಿತ್ತು. ಅಣ್ಣ, ನಿಜವಾಗ್ಲೂ ಇಲ್ಲ, ಆದರೆ ಇದೆ ಅನ್ನೋ ಥರ ಭುವಿ ಅಕ್ಕನ ನಂಬಿಸಿದ್ದಾರೆ. ಅವಳು ಅದನ್ನೇ ನಿಜ ಅಂತ ನಂಬಿ ಈ ವಿಷಯ ನಿನಗೆ ಗೊತ್ತಾದರೆ ನೀನೆಲ್ಲಿ ಅವಳು ಸಾಯೋ ಮುಂಚೆ ನಿನಗೇ ಏನಾದರೂ ಮಾಡ್ಕೊಳ್ತೀಯಾ ಅಂತ ನಿನ್ನಿಂದ ದೂರ ಆಗೋಕೆ ಇಷ್ಟೆಲ್ಲ ಮಾಡ್ತಿದ್ದಾಳೆ. ನಿನ್ನಿಂದ ದೂರ ಹೋಗೋಕೆ ಯೋಚನೆ ಮಾಡ್ತಾ ಇದ್ದಾಳೆ. ಈಗಲೂ ಅವಳು ನಿನ್ನಿಂದ ದೂರ ಆದರೆ ನಿನ್ನನ್ನು ನೋಡಿಕೊಳ್ಳಲು ಯಾರೂ ಇಲ್ಲ ಎಂದು ನಿನಗೆ ಹುಡುಗಿ ನೋಡುತ್ತಿರಬಹುದು. ಇದಿಷ್ಟು ನನ್ನ ಕ್ರಿಮಿನಲ್ ಬುದ್ಧಿಗೆ ಬಂದಿರೋ ಸತ್ಯಗಳು ಚೇತು ಹೇಳಿದಾಗ, ಹಾಗೆ ಆಗಿರುತ್ತೆ ಅಂತೀಯಾ? ನಿನಗೆ ಹೇಗೆ ಇದೆಲ್ಲ ಗೊತ್ತಾಯಿತು? ಯಾರದು ಭುವಿಗೆ ಆ ಕಾಯಿಲೆ ಇದೆ ಅಂತ ನಂಬಿಸಿರೋದು? ವೇದ ಕೇಳಿದಾಗ.
ಮುಂದುವರಿಯುವುದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.